ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಬೆಂಕಿ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಗಿಲ್ಲಿ ಹೆಸರು ಬರ್ತಾ ಇದೆ. ಡೈರೆಕ್ಟ್ ಆಗಿ ಗಿಲ್ಲಿ ಹೆಸರು ಅಂತಲ್ಲ, ಸಪ್ಲೈಯರು, ಹೆಡ್ ವೇಟರ್ ಅಂತ ಬರ್ತಾ ಇದೆ. ಅದೇ ರೀತಿಯಾಗಿ ಕಿಚ್ಚ ಸರ್ ಮಾತಾಡಿದ ಆ ಪ್ರೋಮೋದಲ್ಲಿ ಏನೆಲ್ಲ ಅರ್ಥ ಮಾಡ್ಕೋಬಹುದು, ಏನೆಲ್ಲ ವಿಷಯ ಇದೆ, ಯಾರಿಗೆಲ್ಲ ಕ್ಲಾಸ್ ಇದೆ, ಯಾರಿಗೆಲ್ಲ ಅಪ್ರಿಸಿಯೇಷನ್ಸ್ ಇದೆ, ಯಾರಿಗೆಲ್ಲ ಏನೆಲ್ಲ ಸಿಗುತ್ತೆ ಅಂತೆಲ್ಲ ಮಾತಾಡೋಣ. ಎಕ್ಸ್ಪೆಷಲಿ ಏನಂದ್ರೆ ಅಲ್ಲಿ ಅತಿಥಿಗಳು ಅತಿರೇಕ ಆಯ್ತಾ, ಹೆಡ್ ವೇಟರ್ ಎಡವಿದ್ರ, ಸಿಬ್ಬಂದಿಗಳು ಗೆದ್ರ, ಯಾರಿಗೆ ಪಾಠ, ಯಾರಿಗೆ ಉತ್ತರ, ಯಾರಿಗೆ ಅಪ್ರಿಸಿಯೇಷನ್, ಇವೆಲ್ಲ ಇದೆ. ಖಂಡಿತವಾಗ್ಲೂ ಇದರ ಬಗ್ಗೆ ಎಲ್ಲಾನು ಉತ್ತರ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಕ್ಸ್ಪೆಷಲಿ ಕಿಚ್ಚ ಸರ್ ಬಂದ ಮೇಲೆ ಹೇಳ್ತಾರೆ, ಈ ವಾರದಲ್ಲಿ ಅತಿಥಿಗಳು ಅತಿರೇಕ ಮಾಡಿದ್ರ ಅಂತ ಮಾಡ್ತಾರೆ. ಅದೇ ರೀತಿಯಾಗಿ ಮತ್ತೆ ಹೆಡ್ ವೇಟರ್ ಎಡವಿದ್ರ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಪಾಠ ಯಾರ, ಉತ್ತರ ಯಾರಿಗೆ, ಪ್ರಶ್ನೆ ಯಾರಿಗೆ ಅಂತೆಲ್ಲ ಕೇಳ್ತಾ ಇದ್ದಾರೆ. ಈ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಹೆಡ್ ವೇಟರ್ ಅಂತ ಹೆಸರು ತಗೊಂಡಿದ್ದೆ ಗಿಲ್ಲಿ ಅವರ ಒಂದು ವಿಷಯನೇ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಸಪ್ಲೈಯರ್ ಆಗಿ ವೇಟರ್ ಆಗಿದ್ದಿದ್ದೆ ಗಿಲ್ಲಿನೇ. ಆದ ಕಾರಣ ಗಿಲ್ಲಿ ಫ್ಯಾನ್ಸ್ ಒಂದ್ ಸ್ವಲ್ಪ ಮನಸ್ಸು ದೊಡ್ಡದು ಮಾಡ್ಕೊಳ್ರಿ. ಏನಕ್ಕಂದ್ರೆ ಈ ವೀಕೆಂಡ್ ಅಲ್ಲಿ ಸರಿಯಾಗಿ ರೂಪ್ತಾರೆ, ಸರಿಯಾಗಿ ಕ್ಲಾಸ್ ಇರುತ್ತಂತ ಇದೇ ಮಾಹಿತಿ. ಕಾರಣ ಏನಂದ್ರೆ ಅವರು ಮಾತಾಡೋ ಮಾತುಗಳು ಅಷ್ಟೇನೆ. ಮೊದಲನೇದಾಗಿ ಬಿಟ್ಟಿ ಊಟ ಅಂತ ಬಂದಿದ್ದು, ತಂದೋಕೋರ್ ನಾವು ತಿನ್ನೋರು ನೀವು ಬಂದಿದ್ದು, ಬೇರೆ ಊಟ ಇದು ಮಾಡ್ಬೇಕಂತ ಅಂದಿದ್ದು, ಇವುಗಳ ಮೇಲೆನೆ ಡಿಸ್ಕಸ್ ಆಗುತ್ತೆ. ಅಷ್ಟು ಬಿಟ್ರೆ ಅವ್ರಿಗೇನು ಅಷ್ಟೇನು ಇದೆಯಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇರುತ್ತೆ. ಇವ್ರ ಎಲ್ಲಾ ಪ್ರಶ್ನೆಗಳಿಗೆ ಅಲ್ಲಿ ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಪ್ರೋಮೋದಲ್ಲಿ ಹೇಳಿದೇನೆ, ಪ್ರೋಮೋದಲ್ಲೇ ಹೇಳಿದ್ದಾರೆ ಅತಿಥಿಗಳು ಅತಿರೇಕ ಆಯ್ತಾ ಅಂತ. ಎಕ್ಸ್ಪೆಷಲಿ ಒಂದಂತೂ ಮೈಂಡಲ್ಲಿ ಇಟ್ಕೊಳ್ಳಿ, ಗಿಲ್ಲಿ ಅವರಿಗೆ ಎಷ್ಟಾದ ಕ್ಲಾಸ್ ಇರುತ್ತೋ ಅದರಿಂದ ಒಂದು ಪಟ್ಟು ಜಾಸ್ತಿನೇ ಇರುತ್ತೆ ಅತಿಥಿಗಳಿಗೆ. ತಲೆನೇ ಕೆಡಿಸ್ಕೋಬೇಡಿ. ಯಾಕೆ ಅಂದ್ರೆ ಅವ್ರು ಮಾಡಿದ ಅತಿರೇಕಗಳು ತುಂಬಾನೇ ಇದೆ ಅತಿಥಿಗಳಿಗೆ. ಅತಿಥಿಗಳಿಗೆ ಅತಿಯಾದ ಕ್ಲಾಸ್ ಅಂತಾನೆ ಹೇಳ್ಬೋದು ಕಿಚ್ಚ ಸರ್ ಕಡೆಯಿಂದ. ಒಂದ್ ಹೇಳೋದೇನಂದ್ರೆ ಗಿಲ್ಲಿ ಅವರು ತಪ್ಪು ಮಾಡಿದ್ದಾರೆ, ಅಲ್ಲಿ ಕ್ಲೀನ್ ಆಗಿ ಹೇಳ್ತಾ ಇದ್ದಾರೆ ಅತಿಥಿಗಳು ಅತಿರೇಕ ಆಯ್ತಾ, ಆ ಹೆಡ್ ವೇಟರ್ ಎಡವಿದ್ರ ಅಂತ, ಎಡವಿದ್ರ ಅಂತ ಮೆನ್ಷನ್ ಮಾಡಿದ್ದಾರೆ. ಎಡವಿದ್ರ ಅಂದ್ರೆ ಮಿಸ್ಟೇಕ್ ಆಗಿದೆ, ಆ ಮಿಸ್ಟೇಕ್ ನ ಸರಿ ಮಾಡ್ತಾರೆ, ಪಾಠ ಮಾಡ್ತಾರೆ. ಅಲ್ಲಿ ಪಾಠ ಯಾರಿಗೆ, ಉತ್ತರ ಯಾರಿಗೆ, ಪ್ರಶ್ನೆ ಯಾರಿಗೆ, ಸಿಬ್ಬಂದಿಗಳು ಗೆದ್ರ ಅಂತ ಬೇರೆ ಹೇಳಿದ್ದಾರೆ. ಸಿಬ್ಬಂದಿಗಳು ಗೆದ್ದಿದ್ದಾರೆ ಮಾತ್ರ, ಆದ್ರೆ ಹೆಡ್ ವೇಟರ್ ಎಡವಿದ್ರ ಅಂತ ಅರ್ಥ. ಆದ ಕಾರಣ ಕ್ಲೀನ್ ಆಗಿ ಏನ್ ಅರ್ಥ ಆಗುತ್ತೆ ಅಂದ್ರೆ, ಒಂದಂತ ಸತ್ಯ ಹೇಳಕ್ ಇಷ್ಟಪಡ್ತೀನಿ, ಗಿಲ್ಲಿ ಅವ್ರಿಗೆ ಒಂದು 40% ಎಲ್ಲ ಕ್ಲಾಸ್ ಇದೆ, ರುಬ್ಬೋದಿದೆ, ಸ್ವಲ್ಪ ಪಾಠನೇ ಮಾಡ್ತಾರೆ ಸರಿಯಾಗಿ ಕಿಚ್ಚ ಸರ್ ಅಂತ ಹೇಳ್ಬೋದು. ಯಾವ ವಿಷಯಗಳಂದ್ರೆ ಊಟ ವಿಷಯನೇ, ಬಿಟ್ಟಿ ಊಟ ಅಂತ ಅಂದಿದ್ದು ಒಂದು, ಅದಾದ್ಮೇಲೆ ತಂದಾಕ ತಿಂದಿದ್ದಂತ ಒಂದು, ಅದಾದ್ಮೇಲೆ ಮನೆ ನೈಟ್ ನಡೆದಿದ್ದಲ್ಲ ಒಂದು. ಬಟ್ ಇವೆಲ್ಲಕ್ಕಿಂತ ಮುಗಿಲಾಗಿ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಅತಿರೇಕ ಆಯ್ತಾ ಅತಿಥಿಗಳದ್ದು. ಅವರು ಅವ್ರ ಪ್ರೋಮೋದ ತೋರಿಸಿದ್ದಾರೆ, ಆ ಚೇರ್ ಬಿಸಾಕೋದು, ವಾರ್ನ್ ಮಾಡೋದು, ನೀರ್ ಹಾಕೋದು, ನನ್ನ ಹತ್ರ ಬೇಡ ಅನ್ನೋದು, ಈ ಪದಗಳೆಲ್ಲ ಇದಾವೆ. ಇವೆಲ್ಲ ಮಿಕ್ಸಪ್ ಕೇಳಿದಾಗ ಏನಾಗುತ್ತಂದ್ರೆ, ಆಲ್ರೆಡಿ ಸೋಷಿಯಲ್ ಮೀಡಿಯಾನೇ ಬ್ಲಾಸ್ಟ್ ಆಗ್ತಾ ಇದೆ, ಬೆಂಕಿ ತರ ಉರಿತಾ ಇದೆ ಅಂತ ಹೇಳ್ಬೋದು ಗಿಲ್ಲಿ ಫ್ಯಾನ್ಸ್ ಕಡೆಯಿಂದ. ಏನಕ್ಕಂದ್ರೆ ಈ ವಾರದಲ್ಲಿ ಏನಾದ್ರೂ ಗಿಲ್ಲಿಗೆ ಮಾತ್ರ ಕ್ಲಾಸ್ ತಗೊಂಡ್ರೆ ಬೇರೆ ವಿಷಯನೇ ಇರುತ್ತಂತೆಲ್ಲ ಬರ್ತಾ ಇದೆ. ಸಿ, ಪ್ರೋಮೋಗಳು ಅದೇ ರೀತಿ ಕಟ್ ಮಾಡಿದ್ದಾರೆ. ಇಲ್ಲಿ ಮೆನ್ಷನ್ ಮಾಡ್ತಾರೆ ಅತಿಥಿಗಳು ಅತಿರೇಕ ಆಯ್ತಾ ಅಂತ, ಅದೇ ರೀತಿಯಾಗಿ ಸಿಬ್ಬಂದಿಗಳು ಗೆದ್ರ ಅಂತ. ಯಾಕಂದ್ರೆ ಸಿಬ್ಬಂದಿಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ನನ್ಗನ್ಸುತ್ತೆ ಈ ವಾರ ಸಿಬ್ಬಂದಿಗಳಲ್ಲಿ ಯಾರಿಗಾದ್ರೂ ಕಿಚ್ಚನ್ ಚಪ್ಪಾಳೆ ಸಿಗ್ಬಹುದು ಅಂತ. ಅದರಲ್ಲಿ ಮೇನ್ ಆಗಿ ನಮ್ಮ ಅಶ್ವಿನಿ ಅವರು, ಅದೇ ರೀತಿ ರಘು ಅವರು, ಸೂರಜ್ ಅವರು, ಇವ್ರ ಕಡೆಯಲ್ಲೇ ಈ ಮೂವರಿಗೆ ಯಾರಿಗಾದ್ರೂ ಒಬ್ರಿಗೂ ಕಿಚ್ಚನ್ ಚಪ್ಪಾಳೆ ಸಿಗ್ಬೋದಂತ. ಏನಂದ್ರೆ ಹೇಳೋದಂದ್ರೆ ಸಖತ್ತಾಗೆ ಕ್ಲಾಸ್ ಇದೆ, ಇಲ್ಲ ಅಂತಲ್ಲ. ಕಿಚ್ಚ ಸರಿಂದ ಗಿಲ್ಲಿ ಅವ್ರಿಗೆ ಸ್ವಲ್ಪ ಮನಸ್ಸನ್ನ ಹಗುರ ಮಾಡ್ಕೊಂಡು ದೊಡ್ಡದು ಮಾಡ್ಕೊಂಡು ಎಲ್ಲ ಇರ್ರಿ. ಬಟ್ ಇದು ಮಾತ್ರ ಸತ್ಯ, ಅಷ್ಟೇ ಕ್ಲಾಸು ಅತಿಥಿಗಳು ಕೂಡ ಇದೆ, ಅಷ್ಟೇ ಒಂದು ಮಾತುಗಳೆಲ್ಲ ಇದೆ. ಏನಕ್ಕಂದ್ರೆ ಅವರು ಮಾಡಿರೋ ಒಂದ ಎರಡ ತುಂಬಾ ಮಾಡಿದ್ದಾರೆ, ತುಂಬಾ ಸಹಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಗಿಲ್ಲಿ ಅವರು ಕೂಡ ಅಪ್ರಿಷಿಯೇಷನ್ ಕೂಡ ಇದೆ. ಒಂದ್ ಸ್ವಲ್ಪ ಬೈತಾರೆ, ಆಮೇಲೆ ಅವರು ಮಾಡಿರೋ ಒಂದು ಡ್ಯಾನ್ಸ್ ಆಗಿರ್ಬೋದು, ಅವ್ರು ಮಾಡಿರೋ ಒಂದು ಡೈಲಾಗ್ಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಅದ್ರ ಬಗ್ಗೆ ಕೂಡ ಅಪ್ರಿಷಿಯೇಷನ್ಸ್ ಇದೆ. ಯಾವುದೇ ಒಂದು ಪ್ಯಾಚಪ್ ಮಾಡ್ತಾರೆ ಕೊನೆಯಲ್ಲಿ, ಅಂದ್ರೆ ಇಷ್ಟೆಲ್ಲ ಆಗಿದ್ದು ಸ್ಟಾರ್ಟಿಂಗ್ ಅಲ್ಲಿ ಕೊನೆಯಲ್ಲಿ ಪ್ಯಾಚಪ್ ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮೊದಲೇದಾಗಿ ಸೇವ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ ಅನ್ಸ್ಕೊಂಡಿನಿ. ಯಾಕಂದ್ರೆ ಅಶ್ವಿನಿ ಅವರು ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ನಾಮಿನೇಟ್ ಆಗಿರೋಲ್ಲಿ ಸೇವ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಸಿ, ಎಲ್ಲಾನು ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಮಾತ್ರ ಗಿಲ್ಲರ್ಗೆ ಸಖತ್ ಕ್ಲಾಸ್ ಇರುತ್ತೆ. ಅದೇ ರೀತಿಯಾಗಿ ಅತಿಥಿಗಳು ಕೂಡ ಅತಿಯಾದ ಕ್ಲಾಸ್ ಇರುತ್ತೆ ಅಂತ ಯಾವುದೇ ಒಂದು ಡೌಟ್ ಇಲ್ಲ. ಏನಕ್ಕಂದ್ರೆ ಕಿಚ್ಚ ಸರ್ ಬಾಯಲ್ಲೇ ಬಂದಿದೆ, ಅತಿಥಿಗಳು ಅತಿರೇಕ ಮಾಡಿದ್ರ, ಆ ಎಡ್ವೆಟರ್ ಎಡವುದ್ರ, ಸಿಬ್ಬಂದಿಗಳು ಗೆದ್ರ, ಉತ್ತರ ಯಾರಿಗೆ, ಪ್ರಶ್ನೆ ಯಾರಿಗೆ, ಪಾಠ ಯಾರಿಗೆ ಅಂತ ಹೇಳಿದ್ದಾರೆ. ಆದ ಕಾರಣ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಎಪಿಸೋಡು. ಮತ್ತೆ ನಿಮಗೆ ಪ್ರೋಮೋ ನೋಡಿದಾಗ ಏನ್ ಅನಿಸ್ತು, ಯಾವ್ರ ಬಗ್ಗೆ ಹೆಚ್ಚಾಗಿ ಮಾತಾಡಿದ್ರು ಕಿಚ್ಚ ಸರ್ ಅಂತ ಹೇಳಿದ್ರು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.